ಬಾಗಿಲ ಬಳಿಯ ದೃಶ್ಯವನ್ನು ನೋಡಿ ಎದೆಯೇ ಒಡೆದು ಹೋದಂತಾಯಿತು. ಬಾಗಿಲ ಬಳಿಯಲ್ಲಿ ರಕ್ತ ನದಿಯಂತೆ ಹರಿಯುತ್ತಿತ್ತು. ಆ ವೇಷಾಗೃಹದ ದೊಡುತಿ ದೇಹದ ಗಂಡಸರಿಬ್ಬರು ಒಬ್ಬ ಹುಡುಗನನ್ನು ಹಿಡಿದು ತಮ್ಮ ಹೆಗಲ ಮೇಲೆ ಹಾಕಿಕೊಂಡು ನಿಲ್ಲಿಸಿಕೊಂಡಿದ್ದರು. ನಿಂತರೂ ನಿಲ್ಲಲಾಗದೆ ತನ್ನ ದೇಹದ ಭಾರವನ್ನೆಲ್ಲ ಅವರ ಮೇಲೆಯೇ ಹಾಕಿ ಆ ಹುಡುಗ ನಿಸ್ಸಹಾಯಕನಾಗಿ ಅವರ ಮಧ್ಯದಲ್ಲಿ ನಿಂತಿದ್ದ. ಹಾಗೆ ನಿಂತವನ ಮೈಯಿಂದ ಎಲ್ಲೆಂದರಲ್ಲಿ ರಕ್ತ ಸುರಿಯುತ್ತಿತ್ತು. ತೊಟ್ಟಿರುವ ಬಟ್ಟೆಯೆಲ್ಲ ರಕ್ತದಿಂದ ಒದ್ದೆಯಾಗಿ ಹೋಗಿತ್ತು. ತಲೆ ಒಡೆದು ತಲೆಯಿಂದ ಸುರಿಯುತ್ತಿರುವ ರಕ್ತದಿಂದಾಗಿ ಮುಖವೆಲ್ಲ ಕೆಂಪಾಗಿ ಅವನನ್ನು ಗುರುತಿಸುವುದು ಕೂಡ ಕಷ್ಟವಾಗಿತ್ತು. ಹಾಗೆ ಸುರಿಯುತ್ತಿರುವ ರಕ್ತದಿಂದಾಗಿ ನನ್ನ ಮುಂದೆ ಕೆಂಪು ಬೊಂಬೆಯೊಂದು ನಿಂತಿರುವಂತೆ ನನಗೆ ಭಾಸವಾಗಿತ್ತು. ಆ ರಕ್ತಸಿಕ್ತ ದೇಹದಿಂದ ಹೊರಬರುವ ಉಸಿರು ಈಗಲೋ ಆಗಲೋ ನಿಂತು ಬಿಡುತ್ತೇನೋ ಅನ್ನುವಂತೆ ಮೇಲೆ ಕೆಳಗೆ ಹೊಡೆದುಕೊಳ್ಳುತ್ತಿರುವಾಗ ಅಯ್ಯೋ ಪಾಪ ಅಂದುಕೊಳ್ಳದೆ ಇರಲಾಗಲಿಲ್ಲ. ಮುಖವೆತ್ತಿ ಮೇಲೆ ನೋಡಲು ಕೂಡ ಅವನಿಂದ ಆಗುತ್ತಿರಲಿಲ್ಲ. ಆ ಪಾಪಿಗಳು ಅವನಿಗೆ ತುಂಬಾನೇ ಹೊಡೆದಿದ್ದರು. ಆ ದೇಹ ತುಂಬ ಹಿಂಸೆಗೆ ಒಳಗಾಗಿತ್ತು. ಆದರೂ ಆ ಕಷ್ಟದ ಸ್ಥಿತಿಯಲ್ಲೂ ಕೂಡ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಪ್ರಯತ್ನಿಸಿದ ಆ ಹುಡುಗ ಅದೇನಾಯಿತೋ ಗೊತ್ತಿಲ್ಲ, ನನ್ನನ್ನು ನೋಡುತ್ತಿದ್ದಂತೆ ದುಃಖ ಉಮ್ಮಳಿಸಿ ಬಂದಂತೆ ಮಾಡಿ ನರಳಾಡಿಕೊಂಡು ಒಂದೇ ಸಮನೆ ರಕ್ತವಾಂತಿ ಮಾಡಿದ್ದ ಆ ಹುಡುಗ. ಅವನ ರಕ್ತದ ಒಂದೆರಡು ಹನಿಗಳು ನನ್ನ ಪಾದದ ಮೇಲೆ ಬಿದ್ದು ನನ್ನನ್ನು ಕ್ಷಮಿಸಿಬಿಡು ಅರುಣ ಅನ್ನುವಂತಿದ್ದವು. ಅಷ್ಟೊಂದು ನೋವಿನಲ್ಲಿಯೂ ಒಂದೇ ಒಂದು ಕಣ್ಣೀರು ಹಾಕದ ಅವನ ಕಣ್ಣಿಂದ ನನ್ನನ್ನು ನೋಡಿದ ಕೂಡಲೇ ಕಣ್ಣೀರು ಗಳಗಳನೆ ಸುರಿಯತೊಡಗಿತ್ತು. ನಾನು ತಪ್ಪು ಮಾಡಿಬಿಟ್ಟೆ ಅನ್ನುವ ಪಶ್ಚಾತ್ತಾಪದ ಛಾಯೆಯೊಂದು ಅವನ ಮುಖದ ಮೇಲೆ ಹಾಗೆ ಬಂದು ಹೋಗಿತ್ತು. ಆ ಹುಡುಗನನ್ನು ನೋಡಿ ಮನಸ್ಸು ಮತ್ತೆ ಗೊಂದಲದಲ್ಲಿ ಸಿಲುಕಿಕೊಂಡು, ಯಾರಿವನು, ಏನಿವನ ಅವಸ್ಥೆ, ನನ್ನನ್ನು ನೋಡಿ ಯಾಕೆ ಇವನು ಈ ರೀತಿ ಅಳುತ್ತಿದ್ದಾನೆ ಅನ್ನುವ ನಾನಾ ಪ್ರಶ್ನೆಗಳು ಮೂಡತೊಡಗಿದವು. ಒಂದು ವೇಳೆ ಇವನು ನಿತಿನಿರಬಹುದೇ? ನನ್ನ ಬಾಳನ್ನು ನರಕ ಮಾಡಿದ ಈ ಪಾಪಿಗಳು ಅಷ್ಟು ದಿವಸದಿಂದ ನಿತಿನಿಗೆ ಇದೇ ರೀತಿ ಚಿತ್ರಹಿಂಸೆ ಕೊಡುತ್ತಿದ್ದಾರೆಯೇ? ಹಾಗಾದರೆ ಇಷ್ಟು ದಿವಸ ನಿತಿನ್ನ ಬಗ್ಗೆ ನಾನೇ ತಪ್ಪು ತಿಳಿದುಕೊಂಡಿದ್ದೇನಾ ಅಂದುಕೊಂಡ ಮನಸ್ಸು ಏನೇನು ಯೋಚಿಸಿ ಒಳಗೊಳಗೆ ಒದ್ದಾಡತೊಡಗಿತು. ಇಷ್ಟು ದಿವಸ ನಿತಿನಿಂದಾಗಿ ನನ್ನ ಬಾಳು ಹಾಳಾಯಿತು ಅಂದುಕೊಂಡು ಅವನನ್ನು ಕ್ಷಣ ಕ್ಷಣ ಶಪಿಸುತ್ತಿದ್ದೆ. ಆದರೆ ಅದೇ ನನ್ನ ನಿತಿನನ್ನು ರಕ್ತ ಬರುವಂತೆ ಹೊಡೆದು ಹೊಡೆದು ಜೀವ ಹೋಗುವ ಸಮಯದಲ್ಲಿ ನನ್ನ ಮುಂದೆ ತಂದು ನಿಲ್ಲಿಸಿದ್ದಾರೆ ಈ ಪಾಪಿಗಳು ಅಂದುಕೊಂಡು ನನ್ನ ಎದೆಯ ಬಡಿತ ಜೋರಾಯಿತು. ಕೈ ಕಾಲುಗಳಲ್ಲೆಲ್ಲ ನರಕ ಶುರುವಾಗಿ ಮೈಯೆಲ್ಲ ಬೆವತು ಹೋಯಿತು. ಒಂದು ವೇಳೆ ಇವನು ನಿತಿನ್ ಆಗಿದ್ದರೆ ಆವತ್ತು ಆ ಹುಡುಗಿ ನಿತಿನ್ ಬಗ್ಗೆ ಹೇಳಿದಲ್ಲ ಸುಳ್ಳಿರಬಹುದಾ ಅನ್ನುವ ಸಂದೇಹ ತಲೆಯಲ್ಲಿ ಸುಳಿದಾಡತೊಡಗಿತು. ಆ ಸಮಯದಲ್ಲಿ ನನಗೆ ಏನೊಂದು ಅರ್ಥವಾಗಿರಲಿಲ್ಲ. ಅವನ ಹತ್ತಿರ ಹೋಗಿ ತೊದಲು ಮಾತಿನಲ್ಲಿಯೇ ನಿ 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 ನಿತಿನ್ ಅನ್ನುತ್ತಾ ಎರಡು ಕೈಯಿಂದ ಅವನ ಮುಖವನ್ನು ಹಿಡಿದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆ. ಅವನ ಮುಖಕ್ಕೆ ಮೆತ್ತಿದ ರಕ್ತ ನನ್ನ ಎರಡು ಕೈಯನ್ನು ಕೆಂಪಾಗಿಸಿದ್ದವು. ನಿತಿನ್ ಇರಬಹುದೇನೋ ಅಂದುಕೊಂಡಿದ್ದ ನನಗೆ ಅವನನ್ನು ನೋಡಿ ತಲೆಯೇ ತಿರುಗಿದಂತಾಯಿತು. ಆ ಕ್ಷಣದಲ್ಲಿ ಕಣ್ಣುಗಳೆಲ್ಲ ಮಂಜಾಗತೊಡಗಿದ್ದವು. ಎದೆ ಉಸಿರು ಜೋರಾಗತೊಡಗಿತು. ಅವನು ನಿತಿನಲ್ಲ, ಅವನು ನಿತಿನಲ್ಲ, ಅವನು ಕಿರಣ್ ಅನ್ನುವುದು ತಿಳಿದು ದಿಕ್ಕೇ ತೋಚದಂತಾಗಿ ಹಾಗೆ ಸುಮ್ಮನೆ ನಿಂತು ಬಿಟ್ಟೆ. ಆಗ ತಾನೇ ನನಗೆ ಧೈರ್ಯ ಹೇಳಿ ಮದುವೆಯ ಮಾತನಾಡಿ ಇಲ್ಲಿಂದ ಬಿಡಿಸುತ್ತೇನೆ ಅನ್ನುವ ಭರವಸೆ ಕೊಟ್ಟು ನನ್ನ ಕೋಣೆಯಿಂದ ಹೊರಹೋಗಿದ ಅವನನ್ನು ಮನ ಬಂದಂತೆ ಥಳಿಸಿದ್ದರು ಈ ಪಾಪಿಗಳು. ಅವನು ನನ್ನನ್ನು ಇಲ್ಲಿಂದ ಬಿಡಿಸುವುದರ ಬಗ್ಗೆ ಅವರಿಗೆ ಹೇಗೆ ತಿಳಿಯಿತೋ ಗೊತ್ತಿಲ್ಲ. ಬಹುಶಃ ಏನನ್ನು ಯೋಚನೆ ಮಾಡದ ಕಿರಣ್ ಅವರಲ್ಲಿ ನನ್ನನ್ನು ಬಿಡಿಸುವ ಬಗ್ಗೆ ಮಾತನಾಡಿದಾಗ ಅವರು ಈ ರೀತಿ ಅವನಿಗೆ ಹಿಂಸೆ ನೀಡಿರಬಹುದು ಅಂದುಕೊಂಡು ಅವನ ಕಣ್ಣಲ್ಲಿ ಕಣ್ಣಿಟ್ಟು ಏನಿದು ಎಂದು ಕಣ್ಣಲ್ಲೇ ಕೇಳಿದೆ. ಒಂದೆರಡು ಹನಿಗಳು ನನ್ನ ಕಣ್ಣಿಂದ ಹಾಗೆ ಜಾರಿದವು. ಅವನ ಅವಸ್ಥೆ ನೋಡಿ ಮನ ಒಳಗೊಳಗೆ ಮರುಗತೊಡಗಿತು. ಆದರೆ ಏನೊಂದು ಮಾತು ಹೇಳದ ಕಿರಣ್ ಮಾತ್ರ ನನ್ನನ್ನು ಬಿಗಿದಪ್ಪಿ, ನನ್ನನ್ನು ಕ್ಷಮಿಸಿಬಿಡು ಅರುಣ, ನನ್ನಿಂದ ನಿನಗೇನು ಮಾಡಲಾಗಲಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದ. ಅಂತಹ ನರಕದ ನೋವಿನ ಸ್ಥಿತಿಯಲ್ಲೂ ಕೂಡ ನನ್ನ ಒಳಿತಿನ ಬಗ್ಗೆ ಯೋಚಿಸುವ ಆ ಹುಡುಗನ ಹುಚ್ಚು ಪ್ರೀತಿಗೆ ನಾನೇನನಲ್ಲಿ ಅಂದುಕೊಂಡು ಅವನ ತಲೆ ಸವರುತ್ತಾ ನಾನು ಕೂಡ ಅವನನ್ನು ಬಿಗಿದಪ್ಪಿಕೊಂಡು ಸಮಾಧಾನ ಮಾಡಲು ಪ್ರಯತ್ನಿಸಿದೆ. ನಾನೊಬ್ಬಳು ವೇಶ್ಯೆ ಎಂದು ತಿಳಿದಾಗಲೂ ಈ ವೇಶ್ಯೆಯನ್ನು ಮನಸ್ಫೂರ್ತಿಯಾಗಿ ಪ್ರೀತಿಸಿ ಹೊಸ ಬಾಳು ಕೊಡಲು ಮುಂದಾದ ಅವನ ಪ್ರೀತಿಯ ಮೇಲೆ ನನಗೆ ಮೊದಲು ಸಂದೇಹವಿತ್ತು. ಅವನ ಪ್ರೀತಿಯೊಂದು ನಾಟಕ ಇರಬಹುದೇನೋ ಎಂದು ನಾನು ಭಾವಿಸಿದ್ದೆ. ಆದರೆ ಆ ಸಮಯದಲ್ಲಿ ಅವನ ಮೇಲೆ ಬೆಟ್ಟದಷ್ಟು ಪ್ರೀತಿ ಉಕ್ಕಿ ಬಂದದಂತ ಸುಳ್ಳಲ್ಲ. ನನಗಾಗಿ, ನನ್ನಿಂದಾಗಿ ಅವನ ಮೈಯಿಂದ ತೊಟ್ಟಿಕ್ಕುತ್ತಿರುವ ಪ್ರತಿಯೊಂದು ರಕ್ತದ ಹನಿಯು ಅವನ ಪ್ರೀತಿಯನ್ನು ಕೂಗಿ ಕೂಗಿ ಹೇಳುತ್ತಿದ್ದವು. ಮನ ಯಾಕೋ ಕಿರಣ್ನ ಕಡೆ ವಾಲುತ್ತಿತ್ತು. ಮೊದಲೇ ಪ್ರೀತಿಯಲ್ಲಿ ಪೆಟ್ಟು ತಿಂದ ಹಕ್ಕಿ ನಾನು. ಈ ಹಾಳು ಹೃದಯದಲ್ಲಿ ಇನ್ನೊಮ್ಮೆ ಪ್ರೀತಿಯ ಬಳ್ಳಿ ಚಿಗುರೊಡೆಯುವ ಮೊದಲೇ ಈ ಹುಡುಗನನ್ನು ಇಲ್ಲಿಂದ ಕಾಪಾಡಿ ನನ್ನಿಂದ ಆದಷ್ಟು ದೂರ ಹೋಗುವಂತೆ ಮಾಡಬೇಕು. ಹೇಗಾದರೂ ಮಾಡಿ ಇವನನ್ನು ಈ ಪಾಪಿಗಳ ಕೈಯಿಂದ ಬಿಡಿಸಿಕೊಳ್ಳಬೇಕು ಎಂದು ಅಂದುಕೊಳ್ಳುತ್ತಿರುವಾಗಲೇ ಅಲ್ಲಿ ಬಂದವನೊಬ್ಬ ಹಿಂದಿನಿಂದ ನನ್ನ ಕೂದಲನ್ನು ಹಿಡಿದು ಎಳೆದು ನನ್ನ ಮುಖದ ಮೇಲೆ ಜೋರಾಗಿ ಹೊಡೆದಿದ್ದ. ಅವನು ಯಾರು ಎಂದು ತಿಳಿದುಕೊಳ್ಳುವ ಮೊದಲೇ ಅವನು ಹೊಡೆದ ಏಟಿನಿಂದಾಗಿ ಕಣ್ಣಿಗೆ ಕತ್ತಲೆ ಬಂದು ಅಲ್ಲಿಯೇ ಬಿದ್ದು ಬಿಟ್ಟಿದ್ದೆ ನಾನು. ಹಾಗೆ ನಾನು ನೆಲದ ಮೇಲೆ ಬಿದ್ದಾಗ ಕಿರಣ್ ಕೂಡ ನನ್ನ ಜೊತೆಯಲ್ಲಿ ದಪ್ಪನ ನೆಲದ ಮೇಲೆ ಬಿದ್ದಿದ್ದ. ಅವನು ಬಿದ್ದ ರಭಸಕ್ಕೆ ಅವನ ತಲೆ ನೆಲಕ್ಕೆ ಬಡಿದು ಇನ್ನಷ್ಟು ಏಟು ತಲೆಗೆ ತಗುಲಿತು. ನೆಲದ ಮೇಲೆ ಬಿದ್ದಿದ್ದ ನಾನು ತೆವಳಿಕೊಂಡು ಹೋಗಿ ಅವನನ್ನು ಎತ್ತಿ ನನ್ನ ತೊಡೆಯ ಮೇಲೆ ಮಲಗಿಸಿಕೊಳ್ಳಲು ಪ್ರಯತ್ನಿಸಿದೆ. ಇದನ್ನೆಲ್ಲ ನೋಡುತ್ತಿದ್ದ ಆ ವ್ಯಕ್ತಿ ನನ್ನ ಹತ್ತಿರ ಬಂದವನೇ ಮತ್ತೊಮ್ಮೆ ನನ್ನ ಕೂದಲಿಗೆ ಕೈ ಹಾಕಿ, ಇನ್ನೆಷ್ಟು ಜನ ಗಂಡಸರು ಬೇಕು ನಿನಗೆ ಎಂದು ಜೋರಾಗಿ ಅರಚುತ್ತಾ ನನ್ನನ್ನು ಹೊಡೆಯಲಾರಂಭಿಸಿದ. ಅವನ ಹಿಡಿತದಿಂದ, ಆ ಹೊಡೆತದಿಂದ ಜೀವವೇ ಹೋದಂತಾದರೂ ಕೂಡ ಆ ಧ್ವನಿ ಮಾತ್ರ ನನಗೆ ತೀರಾ ಹತ್ತಿರ ಮತ್ತು ನನಗೆ ತೀರಾ ಪರಿಚಯ ಅನಿಸತೊಡಗಿ ತಲೆ ಎತ್ತಿ ಒಮ್ಮೆ ಅವನನ್ನು ನೋಡಿದೆ. ಅವನು ನಿತಿನ್. ಪ್ರೀತಿಯ ಹೆಸರಿನಲ್ಲಿ ನನ್ನ ಬಾಳನ್ನು ನರಕ ಮಾಡಿದ ನಿತಿನ್ ಅಂದು ನನ್ನ ಮುಂದೆ ನಿಂತಿದ್ದ. ಜೀವದ ಕೊನೆಯವರೆಗೂ ಹೂವಿನ ಹಾಗೆ ನೋಡಿಕೊಳ್ಳುವೆ ಎಂದು ಬಣ್ಣ ಬಣ್ಣದ ಮಾತನಾಡುತ್ತಿದ್ದ ಅದೇ ನನ್ನ ನಿತಿನ್ ಇಂದು ನನ್ನ ತಲೆ ಕೂದಲನ್ನು ಹಿಡಿದು ಮನ ಬಂದಂತೆ ಥಳಿಸುತ್ತಿದ್ದ. ಅವನ ವರ್ತನೆಯಿಂದ ಅವನನ್ನು ಸಾಯಿಸಿ ಬಿಡಲೇನೋ ಅನ್ನುವಷ್ಟು ಕೋಪ ಉಕ್ಕಿ ಬಂದು ಅವನ ಅಂಗಿಗೆ ಕೈ ಹಾಕಿ ಮುಖದ ಮೇಲೆ ಥೂ ಎಂದು ಉಗಿದು ಬಿಟ್ಟೆ. ಇದರಿಂದ ಕೋಪಗೊಂಡ ಅವನು ನನ್ನ ಕೂದಲನ್ನು ಮತ್ತು ಗಟ್ಟಿಯಾಗಿ ಹಿಡಿದು ಅಲ್ಲಿಂದ ದರ ದರನೆ ಎಳೆದುಕೊಂಡು ಹೋಗಿ ಗೋಡೆಗೆ ಜೋರಾಗಿ ನನ್ನ ತಲೆಯನ್ನು ಬಡಿದಿದ್ದ. ಅಯ್ಯೋ ಎಂದು ನಾನು ನೋವಿನಿಂದ ಕಿರುಚುತ್ತಿದ್ದರೆ ಆ ಪಾಪಿ ನಿತಿನ್ ಮಾತ್ರ ನನ್ನನ್ನು ನೋಡಿ ನಗುತ್ತಿದ್ದ. ಇವನೇನ ಇವನೇನ ನೀನು ನನ್ನ ಪ್ರಾಣ ಅರುಣ ಎಂದು ನನ್ನ ಹಿಂದೆ ಹಿಂದೆ ಸುತ್ತಿದ್ದು, ಇಂಥವನ ಜೊತೆಯಲ್ಲಿಯೇ ನಾನು ಹೊಸ ಬಾಳು ಕಟ್ಟಲು ಬಂದಿದ್ದು ಎಂದು ಅಳತೊಡಗಿದೆ. ಪ್ರೀತಿಯ ಹೆಸರಲ್ಲಿ ನನ್ನನ್ನು ಮೋಸ ಮಾಡಿ ನನ್ನ ಬಾಳಲ್ಲಿ ಆಟ ಆಡಿದ ಪಾಪಿ ನಿತಿನ್ ಒಂದು ಕಡೆ ನನ್ನ ಅವಸ್ಥೆ ನೋಡಿ ನಗುತ್ತಿದ್ದರೆ, ಮೋಸ ಹೋದ ನನಗೆ ಹೊಸ ಬಾಳನ್ನು ಕೊಡಲು ಸಿದ್ಧವಿದ್ದ ಕಿರಣ್ ಇನ್ನೊಂದು ಕಡೆ ನನ್ನ ಅವಸ್ಥೆಯನ್ನು ನೋಡಿ ಮರುಗುತ್ತಿದ್ದ.
ಜೀವ ಹೋಗುವ ಸಮಯದಲ್ಲಿಯೂ ಕೂಡ ನನಗಾಗಿಯೇ ಕಣ್ಣೀರು ಹಾಕುತ್ತಿದ್ದ. ಆದರೂ ಅವನ ಪ್ರೀತಿಯನ್ನು ನಾನು ಸಂಶಯಿಸಿದ್ದೆ. ನೋಡು ನೋಡುತ್ತಿದ್ದಂತೆ ಕಿರಣ್ನ ಉಸಿರು ಯಾಕೋ ತಣ್ಣಗಾಗತೊಡಗಿತ್ತು. ಅವನು ಕೈಕಾಲು ಬಡಿದುಕೊಂಡು ಪದೇ ಪದೇ ರಕ್ತವಾಂತಿ ಮಾಡಿಕೊಳ್ಳತೊಡಗಿದ್ದ. ಇದನ್ನು ನೋಡಿದ ನನಗೆ ಕೈಕಾಲೇ ಆಡಲಿಲ್ಲ. ಅಯ್ಯೋ ಕಿರಣ್ ಎಂದು ಜೋರಾಗಿ ಕೂಗಿಕೊಂಡೆ. ಇದನ್ನು ನೋಡಿದ ಆ ದುಡುತು ದೇಹದ ಆ ಇಬ್ಬರು ವ್ಯಕ್ತಿಗಳು ಅವನ ಕಾಲುಗಳನ್ನು ಹಿಡಿದು ದರ ದರನೆ ಒಂದು ನಾಯಿಯನ್ನು ಎಳೆದುಕೊಂಡು ಹೋಗುವಂತೆ ಎಳೆದುಕೊಂಡು ಹೋದರು. ಇದನ್ನೆಲ್ಲ ನೋಡಿ ಕಿರಣ್ನ ಹಿಂದೆ ಓಡಲು ಪ್ರಯತ್ನಿಸಿದ ನನ್ನ ಹಿಡಿದು ಹೊಡೆದು ನನ್ನ ಕೋಣೆಗೆ ತಂದು ಎಸೆದಿದ್ದ ನಿತಿನ್ ನನಗೆ ಮನ ಬಂದಂತೆ ಥಳಿಸಿದ್ದ. ಇನ್ನೇನಿದ್ದರೂ ಸಾಯುವವರೆಗೂ ನಾನು ಇಲ್ಲೇ ಬಿದ್ದಿರಬೇಕು, ಅವರು ಹೇಳಿದ ಹಾಗೆಯೇ ಕೇಳಬೇಕು, ಇಲ್ಲಿಂದ ತಪ್ಪಿಸಿಕೊಂಡು ಹೋಗಲು ಯತ್ನಿಸಿದರೆ ಕಿರಣ್ಣಂತೆ ನನಗೂ ಕೂಡ ಸಾವೇ ಗತಿ ಅನ್ನುವ ಮಾತುಗಳನ್ನು ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದ ನಿತಿನ್. ಕಿರಣ್ನ ರೂಪದಲ್ಲಿ ಇದ್ದ ಒಂದು ರೆಕ್ಕೆಯನ್ನು ಕೂಡ ಕಳೆದುಕೊಂಡು ಮತ್ತದೆ ಕೋಣೆಯಲ್ಲಿ ಕುಳಿತಿದ್ದೆ ನಾನು. ಕಿರಣ್ ಆ ಕೋಣೆಯಲ್ಲಿ ಬಂದಾಗ ಸ್ವಚ್ಛಂದವಾಗಿ ಅವನ ಜೊತೆಯಲ್ಲಿ ಹಾರಾಡುತ್ತಿದ್ದೆ. ಆದರೆ ಇನ್ನು ಮುಂದೆ ಹಾರುವ ಆಸೆಯೇ ಕಮರಿ ಹೋಗಿತ್ತು ನನಗೆ. ರೆಕ್ಕೆ ಕಳೆದುಕೊಂಡ ಒಂಟಿ ಹಕ್ಕಿನ ಈಗ ಆ ಕೋಣೆಯಲ್ಲಿ ಒಬ್ಬಳೇ ಕುಳಿತು ಅಳದೆ ಬೇರೆ ದಾರಿ ಇರಲಿಲ್ಲ. ಆ ದಿನ ಪೂರ್ತಿ ಹಾಗೆ ಅಳುತ್ತಾ ಕುಳಿತಿದ್ದೆ. ಉಟ್ಟ ಸೀರೆಯನ್ನು ಬದಲಿಸುವ ಮನಸ್ಸು ಕೂಡ ನನಗಾಗಲಿಲ್ಲ. ಸೀರೆ ಮತ್ತು ಕೈ ತುಂಬ ಮೆತ್ತಿದ್ದ ಕಿರಣ ರಕ್ತದ ಕಲೆಗಳು ಒಬ್ಬ ಅಮಾಯಕನ ಸಾವಿಗೆ ಕಾರಣ ಆದೆಯಲ್ಲ ನೀನು ಎಂದು ಕೋಪದಿ ನನ್ನ ಚುಚ್ಚಿ ಚುಚ್ಚಿ ಕೊಲ್ಲುತ್ತಿದ್ದವು. ಈ ನರಕದಿಂದ ದೂರ ಹೋಗುವೆ ನಾನು ಅನ್ನುವ ಒಂದು ಆಶಾ ಭಾವನೆಯೂ ಕೂಡ ಆವತ್ತು ಅಂತ್ಯವಾಗಿತ್ತು. ಕಿರಣ್ ಸತ್ತಿದ್ದಾನೋ ಬದುಕಿದ್ದಾನೋ ಏನೊಂದು ಸರಿಯಾಗಿ ತಿಳಿದಿರಲಿಲ್ಲ ನನಗೆ. ಅವನಿಗೆ ಏನಾಗದಿರಲಿ ದೇವರೇ ಎಂದು ಮನ ಕೈ ಮುಗಿದು ದೇವರಲ್ಲಿ ಬೇಡಿಕೊಳ್ಳುತ್ತಿತ್ತು.